Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಸಾರಿ ಫ್ರೆಂಡ್ಸ್, ನಿಮ್ಮ ಹತ್ರ ನಾನು ಸಾರಿ ಯಾಕೆ ಹೇಳ್ತಿದ್ದೀನಿ ಅಂದರೆ 15-20 ದಿವಸದಿಂದ ನಾನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಸಾರಿ ಕೇಳ್ತಿದ್ದೀನಿ. ಯಾಕಪ್ಪ ಅಂದರೆ ಕೆಲವು ಕಾರಣಾಂತರಗಳಿಂದ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸಾರಿ ಫ್ರೆಂಡ್ಸ್, ಇನ್ನು ಮುಂದೆ ಆ ಥರ ಮಾಡಲ್ಲ, ಕರೆಕ್ಟಾಗಿ ವೀಡಿಯೋಸ್ ಮಾಡಾಕ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಸೊ ಇವತ್ತು ಬಂದುಬಿಟ್ಟು ಭಾನುವಾರ, ಟೈಮು ಬಂದುಬಿಟ್ಟು 7:30. ಸೊ ನಂದು ಸ್ನಾನ ಮುಗೀತು. ಬಟ್ಟೆ ತೊಗೊಳಕ್ಕೆ ಅಂತ ರೂಮ್ಗೆ ಹೋದರೆ ಬೀರು ತೆಗೆದೆ, ಮ್ಯಾಚಿಂಗ್ ಬ್ಲೌಸ್ ಸಿಗಲಿಲ್ಲ. ಸೊ ಎಲ್ಲ ಸೀರೆಗಳನ್ನು ತೆಗೆದು ಮಂಚದ ಮೇಲೆ ಹಾಕಿದ್ದೀನಿ. ಮಂಚದ ಮೇಲೆ ಹಾಕಿದ್ಮೇಲೆ ಅನಿಸುತ್ತು ನನಗೆ, ನನ್ನ ಹತ್ರ ಸ್ಯಾರಿ ಕಲೆಕ್ಷನ್ಸ್ ಎಷ್ಟಿದೆ, ಯಾವ್ಯಾವ ಥರ ಇದೆ ಅಂತ ಒಂದು ವಿಡಿಯೋ ಮಾಡಬಾರ್ದು ಅಂತ. ಕರೆಕ್ಟ್ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಸ್ಯಾರಿ ಕಲೆಕ್ಷನ್ಸ್ ವೀಡಿಯೋವನ್ನು ಮಾಡ್ತೀನಿ. ಯಾವ್ಯಾವ ಸ್ಯಾರಿ ಇದೆ, ಯಾವ ಥರ ಸ್ಯಾರಿ ಇದೆ, ಎಷ್ಟು ಸ್ಯಾರಿ ಇದೆ, ಎಲ್ಲ ವಿಷಯ ತಿಳಿಸ್ತೀನಿ ನಿಮಗೆ. ಸೊ ನೆಕ್ಸ್ಟು ವೀಡಿಯೋ ಮಾಡ್ತೀನಿ, ವೆಯ್ಟ್ ಮಾಡಿ. ನನ್ನ ಮಗನ ರೂಮ್ಗೆ ಹೋದೆ, ಅವನು ರೆಡಿ ಆಗ್ತಾ ಇದ್ದ. ಸೊ ಫೈನಲಿ ನಾನು ಈ ಸ್ಯಾರಿ ವೇರ್ ಮಾಡಿದ್ದೀನಿ. ಈ ಕಲರ್ ಅಂದರೆ ನಂಗೆ ತುಂಬ ಇಷ್ಟ friends. Pink, light pink, dark pink, ಒಟ್ಟಿನಲ್ಲಿ ಪಿಂಕ್ ಅಂದರೆ ತುಂಬಾ ಇಷ್ಟ. ನನ್ನ ಫೇವ್ರೆಟ್ ಸ್ಯಾರಿ ಇದು. ಇದ್ರ ಮ್ಯಾಚಿಂಗ್ ಇಯರಿಂಗ್ ಹಾಕ್ಕೊತಾ ಇದ್ದೀನಿ. ಇಯರಿಂಗು ಸ್ವಲ್ಪ ಲೈಟಾಗಿ ಮೇಕಪ್ ಮಾಡಿಕೊಂಡು ಹೇರ್ ಸೆಟ್ ಮಾಡಿಕೊಂಡು ಹೊರಡೋಣ. ಎಲ್ಲಿಗೆ ಹೊರಡ್ತಾ ಇದ್ದೀವಿ, ಏನು ವಿಷಯ, ಏನು ವಿಶೇಷತೆ ಇವತ್ತು, ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೀಗೆ ಸ್ಕಿಪ್ ಮಾಡದೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಈಗ ಲೈಟಾಗಿ ಮೇಕಪ್ ಮಾಡ್ಕೊಳ್ಳೋಣ. ಇದು ಬಂದ್ಬಿಟ್ಟು ಆಲ್ಬಮ್ ಫ್ರೆಂಡ್ಸ್, ಆಲ್ಬಮ್ ಬಿಂದಿ ಇದು. ಆಲ್ಮೋಸ್ಟ್ ಎಲ್ಲ ಕಲರು ಇದೆ, 1000 ಬಿಂದಿ ಇದೆ ಇದರಲ್ಲಿ. ಸೊ ಇದನ್ನು ನಾನು ಮೀಶೋದಲ್ಲಿ ತರಿಸಿದ್ದು, ತುಂಬಾ ಚೆನ್ನಾಗಿದೆ. ಲೈಟಾಗಿ ಕಾಜಲ್ ಹಚ್ಕೊತಾ ಇದ್ದೀನಿ, ಲೈಟಾಗಿ ಲಿಪ್ಸ್ಟಿಕ್ಕು. ನೆಕ್ಸ್ಟು ಸ್ವಲ್ಪ ಐಬ್ರೋ ಪೆನ್ಸಿಲಲ್ಲಿ ಐಬ್ರೋ ಶೇಪ್ ಕೊಟ್ಕೊತಾ ಇದ್ದೀನಿ. ಸೊ ಇವಾಗ ಹೇರ್ ಸೆಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹೇರ್ ಸೆಟ್ ಮಾಡಿದ್ದಾಯಿತು. ಈಗ ತಲೆಗೆ ಒಂದು ಕ್ಲಿಪ್ ಹಾಕಿ ಬೊಟ್ಟಿಟ್ಟು, ಇದು ನನ್ನ ಫೈನಲ್ ಲುಕ್ಕು ಹೇಗಿದೆ ಅಂತ ನೀವೇ ಹೇಳಿ. ನನ್ನ ಮಗ ರೆಡಿ ಆದ್ನ ಅಂತ ನೋಡೋಕ್ಕೆ ಅವನ ರೂಮ್ಗೆ ಹೋಗ್ತಾ ಇದ್ದೀನಿ. ಓ, ರೆಡಿಯಾಗಿ ನಿಂತಿದ್ದಾನೆ. ಅವನದು ಆಯಿತು ರೆಡಿಯಾಗಿದ್ದು. ಈಗ ದೇವರಿಗೆ ದೀಪ ಹಚ್ಚಿ ಕೈ ಮುಗಿತಾ ಇದ್ದಾನೆ. ಪೂಜೆ ಮುಗೀತು. ಹಾಗೆ ನಾನು ಅವನು ಸೆಲ್ಫಿಗೆ ಒಂದು ಪೋಸ್ ಕೊಟ್ಟು ಲೈಟಾಗಿ ಒಂದು ವೀಡಿಯೋ ಮಾಡಿಕೊಂಡು ಹೊರಡಬೇಕು ಅನ್ನೋಷ್ಟರಲ್ಲಿ ಅವನು ಕೈಗೆ ಏಟ್ ಮಾಡಿಕೊಂಡ. ಲಾಕ್ ಮಾಡೋಕ್ಕೆ ಹೋಗಿ ಕೈಗೆ ಸ್ವಲ್ಪ ಟಚ್ ಆಗಿ ಒಂದು ಸ್ವಲ್ಪ ಸ್ಕಿನ್ನು ಓಪನ್ ಆಯಿತು. ಸೊ ಅವನಿಗೆ ಸಮಾಧಾನ ಮಾಡಿ ನಾನು ಡೋರ್ ಲಾಕ್ ಮಾಡಿ ಹೊರಟೆ. ಗಾಡಿ ಆಲ್ರೆಡಿ ಆಚೆ ನಿಲ್ಲಿಸಿದ್ದ. ಸೊ ಹೊರಟ್ವಿ ನಾವು. ಫ್ರೆಂಡ್ಸ್, ನಾವೆಲ್ಲಿ ಹೋಗ್ತಾ ಇದ್ದೀವಿ, ಏನು ವಿಶೇಷತೆ ಈಗ ಹೇಳ್ತೀನಿ ನಾನು. ನಾವು ನಮ್ಮೂರಿಗೆ ಹೋಗ್ತಾ ಇದ್ದೀವಿ, ಅತ್ತೆ ಮನೆಗೆ. ನಮ್ಮ ಅತ್ತೆ ಮನೆಗೆ ಏನಕ್ಕೆ ಹೋಗ್ತಿದ್ದೀವಿ ಅಂದರೆ, ಇವತ್ತು ಕಳವಳಮ್ಮ ಅಂತ ಮಾಡ್ತೀವಿ ನಾವು. ಕಳವಳಮ್ಮ ಅಂದರೆ ಏನು ಅಂದರೆ, ತೋಟದಲ್ಲಿ ಚಪ್ರ ಹಾಕ್ಬಿಟ್ಟು, ನಮ್ಮ ತೋಟದಲ್ಲಿ ಚಪ್ರ ಹಾಕ್ಬಿಟ್ಟು ಅಲ್ಲಿ ವಿಘ್ನೇಶ್ವರ, ಮೂರು ವಿಘ್ನೇಶ್ವರ ಇಟ್ಬಿಟ್ಟು ಕಳವಳಮ್ಮ ಅಂತ ಮಾಡ್ತೀವಿ. ಅದು ಮಕ್ಕಳ ದೇವರು. ಪ್ರತಿ ವರ್ಷವೂ ನಮ್ಮ ಅತ್ತೆ ಮನೆಯಲ್ಲಿ ನಡ್ಸ್ಕೊಂಬಂದಿದ್ದಾರೆ. ಸೊ ನಾವು ಪ್ರತಿ ವರ್ಷವೂ ಹೋಗ್ತೀವಿ. ಸೊ ಅಲ್ಲೇ ಹೋಗಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತೀನಿ. ಇದೇ ಥರ ವಿಡಿಯೋ ನೋಡ್ತಾ ಇರಿ. ಸೊ ನಮ್ಮೂರಿಗೆ ಹೋಗೋ ರೋಡ್ ಇದು. ಸುಮಾರು ಹಳ್ಳಿಗಳು ಸಿಗುತ್ತೆ ನಮ್ಮ ಅತ್ತೆ ಮನೆಗೆ ಹೋಗ್ತಾ ರೋಡಲ್ಲಿ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಸುಮಾರು ದೇವಸ್ಥಾನಗಳು ಸಿಗುತ್ತೆ, ಸುಮಾರು ಹಳ್ಳಿಗಳು ಸಿಗುತ್ತೆ. ಸುಮಾರು ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಹಳ್ಳಿ ವಾತಾವರಣದಲ್ಲಿ ಇರೋಕ್ಕೂ ಪುಣ್ಯ ಮಾಡಿರಬೇಕು, ನಿಜವಾಗ್ಲೂ ಪುಣ್ಯ ಮಾಡಿರಬೇಕು ಫ್ರೆಂಡ್ಸ್. ಹೋಗ್ತಾ ಇದ್ದೀವಿ. ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ. ತೋಟ, ಗದ್ದೆ, ಬಾಳೆ ತೋಟ, ಅಡಿಕೆ ತೋಟ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಹಳ್ಳಿ ಲೈಫು. ಹಳ್ಳಿ ಲೈಫ್ ಅಂದರೆ ಕೆಲವೊಬ್ಬರು ಸಿಟಿಲಿರೋರಿಗೆ ಇಷ್ಟ ಆಗದೇ ಇರ್ಬೋದು, ಕೆಲವೊಬ್ರಿಗೆ ಆಲ್ಮೋಸ್ಟ್ 99% ಜನಗಳಿಗೆ ಇಷ್ಟ ಅದೇ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ವಿಧಿ ಇರಲ್ಲ. ಸಿಟಿ ಕಡೆ ಹೋಗಿ ದುಡಿಮೆ ಮಾಡಲೇಬೇಕು. ಕೆಲವು ಸುಮಾರು ಜನ ಕಮಿಟ್ಮೆಂಟ್ಗಳು ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಹಳ್ಳಿ ಜೀವನದಲ್ಲಿ ಅವ್ರ ಕಮಿಟ್ಮೆಂಟ್ಗಳನ್ನ ನಿಭಾಯಿಸೋಷ್ಟು ತಾಳ್ಮೆನೂ ಇರಲ್ಲ, ಶಕ್ತಿನೂ ಇರಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿಗೆ ತಕ್ಕಂತೆ ಜೀವನ ಮಾಡಲೇಬೇಕು. ಸೊ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಇದು ನಮ್ಮೂರು ರೋಡು. ಆ ಕಡೆ ಈ ಕಡೆ ಅಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ವ್ಯೂ. ಅದು ದೇವಸ್ಥಾನ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅದು ಯಾವ ದೇವಸ್ಥಾನ ಏನು ಎತ್ತ ಎಲ್ಲ ಹೇಳ್ತೀನಿ ನಾನು, ಈ ವಿಡಿಯೋ ನೋಡ್ತಾ ಇರಿ. ಆದರೆ ಈ ವಿಡಿಯೋದಲ್ಲಿ ಹೇಳ್ತೀನಿ, ಬೈ ಚಾನ್ಸ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಪಾರ್ಟ್ 2 ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ತೋಟ ಬಂತು, ನಮ್ಮ ತೋಟದ ಹತ್ರ ಹೋದ್ವಿ. ನಾವು ಹೋಗೋಷ್ಟರಲ್ಲಿ ನಮ್ಮ ಅತ್ತೆ, ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲರೂ, ನಮ್ಮ ಹುಡುಗರು, ನಮ್ಮ ವಾರ್ಗಿತಿ ಮಕ್ಕಳು ಎಲ್ಲ ಹೊರಟೋಗ್ಬಿಟ್ಟಿದ್ರು. ಅಷ್ಟೋವರೆಗೂ ಕಾದು ಕಾದು ನಾವು ಹೋಗೋ ಸ್ವಲ್ಪ ತಡ ಆಯಿತು. ಸೊ ಹಂಗಾಗಿ ಅವ್ರು ಏನು ಮಾಡಿದರು, ಅವ್ರ ಪೂಜೆ ಏನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಿದ್ರು. ಅವ್ರಿಗೆ ಬೇರೆ ಕಡೆ ಒಂದು ಫಂಕ್ಷನ್ ಇರೋದ್ರಿಂದ ಹೊರಡಬೇಕಿತ್ತು, ಹಂಗಾಗಿ ಹೊರಟಿದ್ರು ಅವರು. ಸೊ ಪರವಾಗಿಲ್ಲ, ನಾವು ಹೋದ್ವಿ. ನೋಡಿ ಫ್ರೆಂಡ್ಸ್, ಇದೇ ಕಳವಳಮ್ಮ ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ನಮ್ಮ ತೋಟದಲ್ಲಿ ಈ ಥರ ಚಪ್ರ ಹಾಕಿ, ಈ ಥರ ಪೂಜೆಗೆ ಮೂರು ವಿಘ್ನೇಶ್ವರನ ಇಟ್ಬಿಟ್ಟು ಈ ಥರ ದೀಪ ಅಂಟಿಸಿ ಪೂಜೆ ಮಾಡಿ, ಪಕ್ಕದಲ್ಲೇ ಕಲ್ಲಿಟ್ಟು ಒಲೆ ಇಟ್ಟು ಅದಕ್ಕೆ ಪೂಜೆ ಮಾಡಿ, ಅಲ್ಲೇ ಅನ್ನ ಮಾಡಿ, ಮೊಸರು ಅನ್ನ ಪೂಜೆಗೆ ನೈವೇದ್ಯ ಮಾಡಿ ಅಲ್ಲೇ ತಿಂದು ತೊಳ್ಕೊಂಡೋಗೋ ಪದ್ಧತಿ. ಬೆಂಕಿಪಟ್ಟಣ ಮರ್ತು ಬಂದಿದ್ವಿ ಫ್ರೆಂಡ್ಸ್. ನನ್ನ ಮಗ ಹೋಗಿದ್ದ ತೊಗೊಂಬರೋಕ್ಕೆ, ತೊಗೊಂಬಂದಿದ್ದಾನೆ. ಇವಾಗ ನಾವು ದೀಪ ಅಂಟಿಸಿ ಪೂಜೆ ಮಾಡ್ತಾಯಿದ್ದೀನಿ.
ಈ ಥರ ಪೂಜೆ ಮಾಡೋದ್ರಿಂದ ಪ್ರಯೋಜನ ಏನು ಅಂತ ಹೇಳೋದಾದರೆ, ನನಗೆ ತಿಳಿದಿರೋ ಮಟ್ಟಿಗೆ ನಮ್ಮ ಅತ್ತೆಯವ್ರು ಹೇಳೋ ಪ್ರಕಾರ ಪ್ರತಿ ವರ್ಷ ಈ ಥರ ಮಾಡ್ತಾರೆ ಫ್ರೆಂಡ್ಸ್. ಮಕ್ಕಳು ಎಲ್ಲ ಮಕ್ಳಿಗೂ ಅಷ್ಟೇ ಒಳ್ಳೇದಾಗಬೇಕು, ಮಕ್ಕಳು ದೇವ್ರ ಸಮಾನ ಅಂತಾರೆ. ಸೊ ಇದು ಮಕ್ಕಳ ತಾಯಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತಾರೆ. ಮಕ್ಳಿಗೆ ಒಳ್ಳೇದಾಗಬೇಕು, ಮೊಮ್ಮಕ್ಳಿಗೆ ಒಳ್ಳೇದಾಗಬೇಕು, ಇಡೀ ಅವ್ರ ವಂಶದಲ್ಲೆಲ್ಲ ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು ಮಕ್ಳಿಗೆ ಅಂದ್ಬಿಟ್ಟು ಈ ಥರ ಒಂದು ವಿಶೇಷತೆಯನ್ನು ಇಟ್ಕೊಂಡು ಪೂಜೆ ಮಾಡ್ತಾರೆ. ಸೊ ನಾವೂ ಅಷ್ಟೇ ಹಾಗೆ ನಡ್ಸ್ಕೊಂಬಂದಿದ್ದೀವಿ. ಪ್ರತಿ ವರ್ಷವೂ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ಏನಪ್ಪ ಒಂದು ಬೇಜಾರು ಅಂದರೆ, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅತ್ತೆ ಮಕ್ಕಳು ಎಲ್ಲ ಹೊರಟೋಗ್ಬಿಟ್ಟಿದ್ರು. ಸೊ ನಾನು ನನ್ನ ಮಗ ಇಬ್ಬರೇ ಮಾಡಿ ಆಮೇಲೆ ಹೊರಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನಂದು ಪೂಜೆ ಎಲ್ಲ ಮುಗೀತು, ನನ್ನ ಮಗ ಮಾಡ್ತಾಯಿದ್ದಾನೆ. ಅವನು ಮೇಯ್ನ್ ಅವ್ನು ಮಾಡಲೇಬೇಕು, ಅವನ ಕೈಲಿ ಕ್ಲೀನಾಗಿ ಪೂಜೆ ಮಾಡಿಸ್ಲೇಬೇಕು, ಯಾಕಂದರೆ ಮಕ್ಕಳ ದೇವರಿದು. ಸೊ ಪೂಜೆ ಮಾಡಿಸಿ ಅವನ ಕೈಲಿ ಕ್ಲೀನಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ 5 ನಿಮಿಷ ಅಲ್ಲಿ ಕೂತ್ಕೊಬೇಕು. ಮನಸ್ಸಲ್ಲಿ ಕ್ಲೀನಾಗಿ ದೇವ್ರನ್ನ ಬೇಡ್ಕೋಬೇಕು, ಒಳ್ಳೇದಾಗಲಿ ನಮ್ಮ ಮಕ್ಕಳು ಮರಿಗೆ, ಪ್ರತಿಯೊಂದು ಒಳ್ಳೇದಾಗಲಿ ಅಂತ ಬೇಡ್ಕೊಂಡು, ಆ ವರ್ಷದ ಏನಿರುತ್ತೆ ಬೆಳೆಗಳು ಅದೆಲ್ಲ ನೀಟಾಗಾಗಲಿ, ಒಳ್ಳೆ ಆರಂಭ ಆಗಲಿ, ಆರೋಗ್ಯ ಆಯಸ್ಸು ಕೂಡಲಿ, ಮಕ್ಕಳು ಒಳ್ಳೇದಾಗಲಿ ಎಲ್ಲ ಬೇಡ್ಕೊಂಡು ಈ ಥರ 5 ನಿಮಿಷ ಅಲ್ಲೇ ಕೂತಿದ್ದು, ಆಮೇಲೆ ಕರ್ಪೂರ ಅಂಟಿಸಿ ಎಲ್ಲ ಆದಮೇಲೆ ನಾನು ನನ್ನ ಮಗ ಇಬ್ಬರು 5 ನಿಮಿಷ ಕೂತ್ಕೊಂಡ್ವಿ. ಕೂತ್ಕೊಂಡು ಕೇಳಿಕೊಂಡು ಮತ್ತೆ ಹೊರಟ್ವಿ ನಾವು. ಇದೆಲ್ಲ ನಮ್ಮ ತೋಟದೆಲ್ಲ ವೀಡಿಯೋ ಮಾಡ್ತಾ ಇದ್ದಾನೆ ನನ್ನ ಮಗ. ಫುಲ್ ಇದೆಲ್ಲ ನಮ್ಮ ತೋಟ. ಅಲ್ಲಿಂದ ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ನಾನು ನಿಮ್ಗೆ ಹೇಳ್ತೀನಿ, ಆದರೆ ನೀವು ಪಾರ್ಟ್ 2 ನೋಡಬೇಕು ಫ್ರೆಂಡ್ಸ್. ಇದು ಸೊ ಲಾಂಗ್ ಆಗಿರೋದ್ರಿಂದ ತುಂಬ ಲಾಂಗ್ ಆಗುತ್ತೆ, ಇಲ್ಲ ತುಂಬ ಶಾರ್ಟ್ ಆಗೋಗ್ಬಿಡುತ್ತೆ. ಹಂಗಾಗಿ ವೀಡಿಯೋನ ತುಂಬ ಲೆಂತಿ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಪಾರ್ಟ್ 1 ಮಾಡಿದ್ದೀನಿ. ಸೊ ಪಾರ್ಟ್ 2 ವೀಡಿಯೋ ಬರುತ್ತೆ, ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ನೆಕ್ಸ್ಟ್ ಪಾರ್ಟ್ 2 ವೀಡಿಯೋದಲ್ಲಿ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡಿ. ನಾನು ಆವಾಗಲೇ ಬರ್ತಾ ಎಂಟ್ರೆನ್ಸಲ್ಲಿ ಹೇಳಿದ್ದೆ, ಅಲ್ಲೊಂದು ದೇವಸ್ಥಾನ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಈ ದೇವಸ್ಥಾನ ಬಂದ್ಬಿಟ್ಟು ವೈದ್ಯನಾಥೇಶ್ವರ ಅಂದ್ಬಿಟ್ಟು ನಮ್ಮ ಮನೆ ದೇವರು. ಸೊ ಆ ದೇವಸ್ಥಾನದ ಬಗ್ಗೆ, ಆ ದೇವಸ್ಥಾನದ ವಿಶೇಷತೆ ಬಗ್ಗೆ, ಆ ದೇವಸ್ಥಾನ ಇರೋದು ಎಲ್ಲಿ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟೊತ್ತು ನಮಗೆ ಟೈಮ್ ಕೊಟ್ಟು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.